ನಮಸ್ಕಾರ ಸ್ನೇಹಿತರೆ ಮಾಹಿತಿ ಗುರು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ರೀತಿ ಅತಿ ಹೆಚ್ಚು ಜಾಬ್ ರಿಲೇಟೆಡ್ ವಿಚಾರ ಮಾಹಿತಿ ತಿಳಿಸ್ಕೊಡಕ್ಕೆ ನಮಗೆ ಇವತ್ತು ಪ್ರಯತ್ನ ಪಡ್ತೀವಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆಲ್ಲ ಆಲ್ರೆಡಿ ತಮ್ಮನೆ ನೋಡಿ ಗೊತ್ತಾಗಿರ್ಬೋದು ಒಂದು ಆರ್ ಆರ್ ಬಿಲಿ ಆರ್ ಆರ್ ಬಿಲಿ ಒಂದು ನೇಮಕಾತಿ ಪ್ರಕ್ರಿಯೆ ಆರಂಭ ಆಗಿದೆ ಅತಿ ಹೆಚ್ಚು ಹುದ್ದೆಗಳು ಅಂದ್ರೆ ಎಂಟು ಸಾವಿರದ ಎಂಟುನೂರ ಎಪ್ಪತ್ತೈದು ಓವರ್ ಆಲ್ ಇಂಡಿಯಾ ನೇಮಕಾತಿ ಆಗುವ ಸಾಧ್ಯತೆ ಅನ್ನೋದಕ್ಕೆ ಅಂದ್ರೆ ನೋಟಿಫಿಕೇಶನ್ ಆಲ್ರೆಡಿ ಹೊರಡಿಸಿದ್ರೆ ಡೇಟು ಸಹ ಅನೌನ್ಸ್ ಮಾಡಿದ್ದಾರೆ ಏನೇನು ಕ್ವಾಲಿಫಿಕೇಶನ್ ಯಾರ್ಯಾರು ಅಪ್ಲೈ ಮಾಡಬಹುದು ಲಾಸ್ಟ್ ಡೇಟ್ ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಯಾವಾಗ ಯಾವ ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಈಗ ನೀವು ನೋಡ್ತಾ ಇರೋದು ಅಪ್ಲಿಕೇಶನ್ದು ಸಾರಿ ನೋಟಿಫಿಕೇಶನ್ ಕಾಪಿ ನೋಡಿ ಗೌರ್ಮೆಂಟ್ ಆಫ್ ಇಂಡಿಯಾ ಮಿನಿಸ್ಟ್ರಿ ಆಫ್ ರೈಲ್ವೆ ಡಿಪಾರ್ಟ್ಮೆಂಟಿಂದ ಒಂದು ನೋಟಿಫಿಕೇಶನ್ ಬಂದಿರುವಂಥದ್ದು ಇನ್ನು ಆಕ್ಟಿವಿಟಿ ನೋಡಿ ಓಪನ್ ಡೇಟಾ ಅಪ್ಲಿಕೇಶನ್ ಕ್ಲೋಸಿಂಗ್ ಡೇಟಾ ಆಫ್ ಅಪ್ಲಿಕೇಶನ್ ಈಗ ಅಪ್ಲಿಕೇಶನ್ ಅಪ್ಲಿಕೇಶನ್ನು ಯಾವಾಗ ಯಾವ್ಯಾವ ಪೋಸ್ಟ್ಗೆ ಅನ್ನೋದಾದರೆ ನಾನ್ ಟೆಕ್ನಿಕಲ್ ಗ್ರಾಜೇಟ್ಸು ಇಪ್ಪತ್ತೊಂದು ಹತ್ತೇಳು ಸಾವಿರದ ಇಪ್ಪತ್ತೈದು ಇವರು ಕ್ಲೋಸು ಹನ್ನೊಂದನೇ ತಿಂಗಳು ಅಂದರೆ ನಿಮ್ಗೆ ಒಂದು ತಿಂಗಳು ಟೈಮ್ ಸಿಗುತ್ತೆ ಇನ್ನು ನಾನ್ ಟೆಕ್ನಿಕಲ್ಲು ಅಂಡರ್ ಗ್ರ್ಯಾಜುಯೇಟು ಇದು ಗ್ರಾಜ್ಯುಯೇಟ್ಸು ಇದು ಅಂಡರ್ ಗ್ರ್ಯಾಜುಯೇಟ್ಸು ಇವ್ರಿಗಾದ್ರೆ ಇಪ್ಪತ್ತೆಂಟು ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದ್ರೆ ಈ ತಿಂಗಳ ಇಪ್ಪತ್ತೆರಡನೇ ತಾರೀಕಿಂದ ಇನ್ನಿನ್ನ ನೆಕ್ಸ್ಟ್ ಮಂತ್ ಇಪ್ಪತ್ತೇಳು ಅಂದರೆ ಒಂದು ಮಂತು ಟೈಮ್ ಸಿಗುತ್ತೆ ಇನ್ನು ಇನ್ನು ಯಾವ ಹುದ್ದೆಗೆ ಏನೇನು ಯಾವ ರೀತಿ ಇದೆ ಇಲ್ಲೇನು ಕಾಲ್ ಮಾಡಿದ್ದಾರೆ ಅಂತ ನೋಡೋದಾದರೆ ನೋಡಿ ಗೌರ್ಮೆಂಟ್ ಆಫ್ ಇಂಡಿಯಾ ಮಿನಿಸ್ಟ್ರಿ ಆಫ್ ರೈಲ್ವೇಸ್ ರೈಲ್ವೆ ಡಿಪಾರ್ಟ್ಮೆಂಟು ಅಪ್ರೂವ್ಡ್ ವೇಕೆನ್ಸೀಸ್ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರಿ ಎನ್ ಟಿ ಪಿ ಸಿ ಫಾರ್ ನೋಟಿಫಿಕೇಶನ್ ಇನ್ ಟೂ ತೌಸಂಡ್ ಟ್ವೆಂಟಿ ಫೈವ್ ರೈಲ್ವೆ ಬೋರ್ಡ್ ಲೆಟರ್ ನೇಮಕಾತಿ ಇದು ಸೊ ಗ್ರಾಜ್ಯುಯೇಟ್ಸು ಏನೇನು ಯಾವ್ಯಾವ ಪೋಸ್ಟ್ ಬರುತ್ತೆ ಅನ್ನೋದಾದರೆ ಒಟ್ಟು ನೋಡಿ ಐದು ಸಾವಿರದ ಎಂಟುನೂರ ಹದಿನೇಳು ಸ್ಟೇಷನ್ ಮಾಸ್ಟರು ಆರುನೂರ ಹದಿನೈದು ಗೂಡ್ಸ್ ಟ್ರೈನ್ ಮ್ಯಾನೇಜರು ಮೂರು ಸಾವಿರದ ನಾನ್ನೂರ ಇಪ್ಪತ್ತ್ಮೂರು ಟ್ರಾಫಿಕ್ ಅಸಿಸ್ಟೆನ್ಸ್ ಮೆಟ್ರೋ ರೈಲ್ವೆ ಐವತ್ತೊಂಬತ್ತು ಚೀಫ್ ಕಮರ್ಷಿಯಲ್ ಕಮ್ ಟಿಕೆಟ್ ಸೂಪರ್ವೈಸರ್ ನೂರ ಅರವತ್ತೊಂದು ಜೂನಿಯರ್ ಅಕೌಂಟ್ಸ್ ಅಸಿಸ್ಟೆನ್ಸ್ ಕಮ್ ಟೈಪಿಸ್ಟ್ ಜೆ ಐ ಎ ಒಂಬೈನೂರ ಇಪ್ಪತ್ತೊಂದು ಕ್ಲರ್ಕ್ ಕಂಟೈಪಿಸ್ಟ್ ಜನರಲ್ ಆರುನೂರ ಮೂವತ್ತೆಂಟು ಒಟ್ಟು ಐದು ಸಾವಿರದ ಎಂಟುನೂರ ಹದಿನೇಳು ಸೈನ್ ಆಗಿದೆ ನೋಡಿ ಇನ್ನು ಅಂಡರ್ ಗ್ರಾಜ್ಯೂಯೇಟ್ಸು ಅಂದರೆ ಟೂ ಟೈಪ್ ಬರುತ್ತೆ ಗ್ರಾಜುಯೇಟ್ಸು ಅಂಡರ್ ಗ್ರಾಜ್ಯುಯೇಟ್ಸ್ ಅಂತ ಇನ್ನು ಅಂಡರ್ ಗ್ರಾಜುಯೇಟ್ಸ್ ಅಂದರೆ ಟ್ರೈನ್ ಕ್ಲರ್ಕು ಸೆವೆಂಟಿ ಸೆವೆನ್ನು ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕು ಎರಡು ಸಾವಿರದ ನಾನ್ನೂರ ಇಪ್ಪತ್ತ್ನಾಲ್ಕು ಇದೇ ಐಯಸ್ಟ್ ಪೋಸ್ಟ್ ಇರೋದಿದ್ರಲ್ಲಿ ಜೊತೆಗೆ ಅಕೌಂಟ್ಸ್ ಕ್ಲರ್ಕ್ ಕಮ್ ಟೈಪ್ ಎಷ್ಟು ಇದಕ್ಕೆ ಮುನ್ನೂರ ತೊಂಬತ್ನಾಲ್ಕಿದೆ ಜೂನಿಯರ್ ಕ್ಲರ್ಕ್ ಕಮ್ ಟೈಪ್ ಎಷ್ಟು ನೂರ ಒಟ್ಟು ಮೂರು ಸಾವಿರದ ಐವತ್ತೆಂಟು ಸೊ ಫೈನಲಿ ಎರಡು ಸೇರಿದ್ರೆ ನಿಮಗೆ ಎಂಟು ಸಾವಿರ ಚಿಲ್ಲರೆ ಪೋಸ್ಟು ಕಾಲಾಗುತ್ತೆ ಸೊ ಫೈನಲಿ ಗೊತ್ತಾಯ್ತಲ್ಲ ಇದಕ್ಕೆ ಎಜುಕೇಷನ್ ಬಂದು ಎಸ್ ಎಸ್ ಎಲ್ ಸಿ ಪಿ ಯು ಸಿ ಅವರು ಅಪ್ಲೈ ಮಾಡ್ಬೋದು ಜೊತೆಗೆ ಗ್ರಾಜುಯೇಟ್ ಸಹ ಅಪ್ಲೈ ಮಾಡ್ಬೋದು ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ಪೇಮೆಂಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಪ್ಲಿಕೇಶನ್ನು ಇನ್ನೂ ಬಿಟ್ಟಿಲ್ಲ ಸೊ ಇನ್ನು ಈ ತಿಂಗಳು ಇಪ್ಪತ್ತ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬಿಡ್ತೀನಿ ಅಂತ ಹೇಳಿರೋದು ಸೊ ಅದ್ರ ಅದಕ್ಕೆ ಮುಂಚೆ ಇನ್ನೊಂದು ಕ್ಲಿಯರ್ ನೋಟಿಫಿಕೇಶನ್ ತಗೋ ವಿಡಿಯೋ ಮಾಡಾಕ ಹಾಕ್ತೀನಿ ಸೊ ಇದೊಂದು ಸ್ಮಾಲ್ ಇನ್ಫಾರ್ಮೇಶನ್ನು ಯಾರಾದರೂ ಪ್ರಿಪೇರ್ ಆಗ್ತಾ ಇದೆ ಜಾಬ್ಗೆ ಸ್ವಲ್ಪ ಸ್ಪೀಡ್ ಅಪ್ ಮಾಡ್ಕೊಳ್ಳಿ ಈ ಸಾರಿ ನಿಮ್ಮದು ಒಂದು ಹುದ್ದೆ ನಿಮ್ದಾಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದೀನಿ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ಜಾಬ್ ರಿಲೇಟೆಡ್ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ ಥ್ಯಾಂಕ್ ಯು